ಓಂ ಬ್ರಹ್ಮ ಬ್ರಹ್ಮಸ್ಪತೇ ನಮಃ. ಓಂ ನಮೋ ನಾರಾಯಣಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಈ ವೃಷಭ ಲಗ್ನದವರಿಗೆ ನೋಡೋಣ. ಗುರುವಿನ ಪ್ರವೇಶ ವರ್ಷ ಭವಿಷ್ಯ ಮೇ ಒಂದನೇ ತಾರೀಕು ಪ್ರವೇಶ ಆದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿಯಿಂದ ಮೇ ಹದಿನಾಲ್ಕನೇ ತಾರೀಕುವರೆಗೂ ಕೂಡ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿವರೆಗೂ ಕೂಡ ಇರ್ತಕ್ಕಂಥದ್ದು ವೃಷಭ ರಾಶಿನಲ್ಲಿ ಗುರು. ಸೊ ಇವತ್ತು ವೃಷಭ ಲಗ್ನದವ್ರ ಬಗ್ಗೆ ಮಾತಾಡೋಣ. ಇದು ನಾನು ರಾಶಿ ಭವಿಷ್ಯದ ಬಗ್ಗೆ ಮಾತಾಡ್ತಾ ಇಲ್ಲ, ಲಗ್ನ ಗೊತ್ತಿರಬೇಕು, ವೃಷಭ ಆಗಿರಬೇಕು ಲಗ್ನ. ಆವಾಗ ನಾನು ಹೇಳ್ತಕ್ಕಂಥದ್ದು ಅಪ್ಲೈ ಆಗುತ್ತೆ ಹೊರತು ನಿಮಗೆ ಮೂವತ್ತು ಪರ್ಸೆಂಟು ನಿಮ್ಮದು ರಾಶಿಯಿಂದ ಏನೂ ಬರಲ್ಲ. ನೀವು ರಾಶಿ ಗೊತ್ತಿದ್ದರೆ ನೋಡ್ಕೊಳ್ಳೋಕ್ಕೆ ಹೋಗ್ಬಿಡಿ ದಯವಿಟ್ಟು, ಅದೇನೋ ಅಪ್ಲೈ ಆಗಲ್ಲ, ಝೀರೋ. ಲಗ್ನ ಗೊತ್ತಿದ್ದರೆ ನಾನು ಹೇಳ್ತಕ್ಕಂಥದ್ದು ತುಂಬ ಪರ್ಫೆಕ್ಟಾಗಿ ನಿಮಗೆ ಫಲ ಬಂದೇ ಬರುತ್ತೆ. ಗೋಚಾರ ರೀತಿ ಮೂವತ್ತು ಪರ್ಸೆಂಟು ಗ್ಯಾರಂಟೆಡ್. ಸೊ ಇಲ್ಲಿ ಗುರು ಮೂರು ನಕ್ಷತ್ರದಲ್ಲಿ ಪಾಸ್ ಆಗ್ತಾನೆ. ಒಂದು ಕೃತಿಕಾ ನಕ್ಷತ್ರ, ಎರಡನೇದು ರೋಹಿಣಿ ನಕ್ಷತ್ರ, ಮೂರನೇದು ಮೃಗಶಿರ ನಕ್ಷತ್ರ. ಮತ್ತೆ ರೆಟ್ರೋಗ್ರೇಡ್ ಆಗ್ತಾನೆ ರೋಹಿಣಿ ನಕ್ಷತ್ರದಲ್ಲಿ. ಅದನ್ನು ಡೇಟ್ನ ಕೂಡ ನಾನು ಪ್ರಿಡಕ್ಷನ್ ಮಾಡ್ಬೇಕಾದ್ರೆ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. ಸೊ ಇವಾಗ ವೃಷಭ ಲಗ್ನದವ್ರಿಗೆ ಗುರು ಲಗ್ನದಲ್ಲೇ ಇದೆ, ಲಗ್ನದಲ್ಲೇ ಇದೆ. ಇದ್ರ ಕಾಂಬಿನೇಷನ್ ಬರ್ಕೊಳ್ಳೋಣ. ಲಗ್ನದಲ್ಲಿರ್ತಕ್ಕಂಥದ್ದು ಒಂದನೇ ಮನೆ. ಸೊ ಹಾಗೆ ಗುರುವಿನ ನಂಬರ್ ಬರ್ಕೊಳ್ಳೋಣ, ಎಂಟನೇ ಮನೆ, ಹನ್ನೊಂದನೇ ಮನೆ. ಈಗ ಸೂರ್ಯ ನಕ್ಷತ್ರದಲ್ಲಿ ಕೂತಿರೋದ್ರಿಂದ ಸೂರ್ಯನ ನಂಬರ್ ಬಹಳ ಇಂಪಾರ್ಟೆಂಟು, ನಾಲ್ಕನೇ ಮನೆ. ಸೊ ಇಲ್ಲಿ ಈ ಮನೆ ಏನು ಹೇಳುತ್ತೆ, ಒಂದನೇ ತಾರೀಕು ಮೇಯಿಂದ ಹದಿಮೂರನೇ ತಾರೀಕು ಜೂನ್ವರೆಗೂ ಕೂಡ ಕೃತಿಕಾ ನಕ್ಷತ್ರದಲ್ಲಿ ಗುರು ಇರ್ತಾನೆ. ಈಗ ಫಸ್ಟು ಹದಿಮೂರನೇ ತಾರೀಕು ಜೂನ್ವರೆಗೂ ಕೂಡ ಹೆಂಗಿರುತ್ತೆ ಒಂದು ಪ್ರಿಡಕ್ಷನ್ ನೋಡೋಣ ವರ್ಷ ಫಲದಲ್ಲಿ. ಸೊ ಗುರು ಸೂರ್ಯ ನಕ್ಷತ್ರದಲ್ಲಿ ಕೂತಾಗ ಎಜುಕೇಷನ್ ಯಾರ್ಯಾರು ಮಾಡ್ತಾಯಿದ್ರ, ಬಹಳ ಅದ್ಭುತವಾಗಿ ಮಾಡ್ತಕ್ಕಂಥದ್ದು ಎಜುಕೇಷನ್ನ ತುಂಬ ಚೆನ್ನಾಗಿ ತೋರಿಸ್ತಾ ಇದೆ. ಫಸ್ಟ್ ಕ್ಲಾಸ್ ರಿಸಲ್ಟ್ ಬರುತ್ತೆ. ಗುರು ಒಳ್ಳೆ ಪ್ಲೇಸ್ಮೆಂಟಲ್ಲಿ ಇದ್ದಾನೆ. ನಾ ಅಂದರೆ ಲಗ್ನದಲ್ಲಿ ಕೂತ್ಕೊಂಡ್ರೂ ಕೂಡ ಸೂರ್ಯನ ನಕ್ಷತ್ರ ಎಜುಕೇಷನ್ ಅದ್ಭುತವಾಗಿ ಕೊಡುತ್ತೆ. ಏಕೆಂದರೆ ಸೂರ್ಯ ಫೋರ್ತ್ ಹೌಸ್. ಹಾಗೆ ಜಾಬ್ ರಿಲೇಟೆಡು ಬಹಳ ಆಲಸ್ಯ ಹೆಚ್ಚಾಗ್ತಕ್ಕಂಥದ್ದು. ಗುರುನು ಕಿರಿಕಿರಿ ಕೊಡ್ತಾನೆ, ಇಲ್ಲಿ ಸೂರ್ಯನೂ ಕಿರಿಕಿರಿ ಕೊಡ್ತಕ್ಕಂಥದ್ದು. ಒಂಥರ ಮೀಡಿಯಮ್ ಅಂತ ಹೇಳ್ಬೋದು. ಯಾಕೆಂದರೆ ಇಲ್ಲಿ ಸ್ವಲ್ಪ ಲೆವೆನ್ ಇರೋದ್ರಿಂದ ಸ್ವಲ್ಪ ಒಳ್ಳೆಯದಾಗುತ್ತೆ. ಮೀಡಿಯಮ್ ಅಂತ ಬರ್ತಾ ಇದೆ, ಅಷ್ಟು ಸ್ಟ್ರೆಂತ್ ಆಗಿರಲ್ಲ ಹದಿಮೂರನೇ ತಾರೀಕು ಜೂನ್ವರೆಗೂ ಕೂಡ. ಬಿಸ್ನೆಸ್ಸಲ್ಲಿ ಮೀಡಿಯಮ್ ಆಗಿರ್ತಕ್ಕಂಥ ತೋರಿಸ್ತಾ ಇದೆ. ಯಾಕೆಂದರೆ ಗುರು ಲಗ್ನದಲ್ಲೇ ಕೂತ್ಕೊಂಡು ಧರ್ಮದ ಮನೆ ಆ್ಯಕ್ಟಿವೇಟು, ಧರ್ಮದ ಮನೆ ದುಡ್ಡು ಕಡಿಮೆ ಕೊಡುತ್ತೆ. ನಾಲ್ಕನೇ ಮನೆ ಸ್ವಲ್ಪ ಸಾಧಾರಣವಾಗಿ ಹಣ ಕೊಡ್ತಕ್ಕಂಥ ಒಂದು ಮನೆ. ಬಟ್ ಲೆವೆನ್ ಇರೋದ್ರಿಂದ ಮೀಡಿಯಮ್ ಆಗಿ ಹಣ ಸಂಚಯ ಆಗ್ತಕ್ಕಂಥದ್ದು ಬಿಸ್ನೆಸ್ಸಲ್ಲಿ ತೋರಿಸ್ತಾ ಇದೆ. ಹೆಚ್ಚಾಗಿ ಫೋರ್ ಅಂದರೆ ನಾಲ್ಕನೇ ಮನೆ real estate, teaching, tuitions, vehicle, so ಹಾಗೆ ಸೈಕಾಲಜಿಸ್ಟು, ನ್ಯೂಟ್ರಿಷನಿಸ್ಟ್ಗಳಿಗೆ ಸ್ವಲ್ಪ ಲಾಭ ಹೆಚ್ಚು ಅಂತ ಈ ಗುರುವಿನ ಒಂದು ನಕ್ಷತ್ರ ಫಲ ಹೇಳ್ತಾ ಇದೆ ಈ ಒಂದು ತಿಂಗಳು.
ಸೊ ಹಾಗೆ ಇಲ್ಲಿ ಮ್ಯಾರಿಡ್ ಲೈಫ್ ಅಂತ ತೊಗೊಂಡಾಗ ನಾಲ್ಕನೇ ಮನೆಯಲ್ಲಿ ಸ್ವಲ್ಪ ಇಂಡಿಕೇಷನ್ ಆಗಿರೋದ್ರಿಂದ ಮ್ಯಾರಿಡ್ ಲೈಫ್ ಅಷ್ಟು ಚೆನ್ನಾಗಿರಲ್ಲ. ಈ ಒಂದೂವರೆ ತಿಂಗಳು ಸಮಸ್ಯೆಗಳು ಬರ್ತಕ್ಕಂಥದ್ದು, ತಾಯಿ ಸ್ಥಾನದಲ್ಲಿರೋದ್ರಿಂದ ಸಮಸ್ಯೆ, ಅತ್ತೆ ಆಗಿರ್ಬೋದು, ನಿಮ್ಮ ತಾಯಿನೇ ಆಗಿರ್ಬೋದು, ಸ್ವಲ್ಪ ಗಲಾಟೆ ಮಾಡ್ಕೊಳ್ತಕ್ಕಂಥದ್ದು ಹೆಚ್ಚಾಗಿ ತೋರಿಸ್ತಾ ಇದೆ ಮ್ಯಾರಿಡ್ ಲೈಫಲ್ಲಿ. ಹೊಸ ವಧುವರರು ಬಂದರೂ ಕೂಡ ಯಾವುದು ಸೆಟ್ ಆಗದೆ ಇರತಕ್ಕಂಥದ್ದು, ಹಿರಿಯರ ಫೋರ್ಸ್ ಮೇಲೆ ಟ್ರೈ ಮಾಡ್ಬೋದು ನಾಲ್ಕನೇ ಮನೆ ಹನ್ನೊಂದನೇ ಮನೆ ಇರೋದ್ರಿಂದ, ಬಟ್ ಆದರೂ ಕಷ್ಟಕರ ಮ್ಯಾರಿಡ್ ಅಂತಕ್ಕಂಥದ್ದು. ಆರೋಗ್ಯ ಬಹಳಷ್ಟು ಕೆಡ್ತಕ್ಕಂಥದ್ದು ತೋರಿಸ್ತಾ ಇದೆ ಗುರುವಿನ ನಕ್ಷತ್ರ ಫಲ. ಏಕೆಂದರೆ ನಾಲ್ಕನೇ ಮನೆ ಆರೋಗ್ಯ ಬಹಳಷ್ಟು ಕೆಡಿಸುತ್ತೆ. ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ, ಏಕೆಂದರೆ ಗುರು ಲಗ್ನದಲ್ಲಿ ಕೂತ್ಕೊಂಡು ಅವನು ಕೆಡಿಸ್ತಾ ಇದ್ದಾನೆ ಆರೋಗ್ಯ. ಬಟ್ ಹನ್ನೊಂದನೇ ಮನೆ ಬಂದಿರೋದ್ರಿಂದ ನಿಮಗೆ ಮೆಡಿಸಿನ್ ಸಿಗ್ತಕ್ಕಂಥದ್ದು, ಎಷ್ಟೇ ಸಮಸ್ಯೆ ಇದ್ದರೂ ಕೂಡ ಆರೋಗ್ಯದಲ್ಲಿ ಒಳಿತೆ ಆಗ್ತಕ್ಕಂಥದ್ದು ಎಂಡಿಂಗಲ್ಲಿ ತೋರಿಸ್ತಾ ಇದೆ. ಬಟ್ ಬಹಳಷ್ಟು ಕಷ್ಟ ಕೊಟ್ಟು ಆಮೇಲೆ ಒಳ್ಳೆಯದಾಗ್ತಕ್ಕಂಥದ್ದು. ಸೊ ಇದು ಒಂದು ಕೃತಿಕಾ ನಕ್ಷತ್ರದ ಫಲ. ನೆಕ್ಸ್ಟು ಗುರು ರೋಹಿಣಿ ನಕ್ಷತ್ರಕ್ಕೆ ಹೋಗ್ತಾನೆ. ಯಾವಾಗ? ಹದಿಮೂರನೇ ತಾರೀಕು ಜೂನಿಂದ ಹತ್ತೊಂಬತ್ತನೇ ತಾರೀಕು ಆಗಸ್ಟ್ವರೆಗೂ. ಇದು ಡೈರೆಕ್ಟ್ ಕಾಂಬಿನೇಷನ್ ಅಂತ ಹೇಳ್ತೀವಿ. ಮತ್ತು ರೆಟ್ರೋಗ್ರೇಡ್ ಆಗ್ತಾನೆ, ಅದು ಒಂದು ಡೇಟ್ನ ಸ್ವಲ್ಪ ಬರ್ಕೊಳ್ಳಿ. ಇಪ್ಪತ್ತೊಂಬತ್ತನೇ ತಾರೀಕು ನವೆಂಬರಿಂದ ಹತ್ತನೇ ತಾರೀಕು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಇಲ್ಲಿ ರೆಟ್ರೋಗ್ರೇಡ್ ಆಗ್ತಾನೆ. ನಾನು ಇವಾಗ ಏನು ಹೇಳ್ತೀನಿ ಫಲ ಮತ್ತು ಆ ಟೈಮ್ ಫಲ ಎರಡೂ ಒಂದೇ ಬರುತ್ತೆ, ಅದನ್ನು ನೋಟ್ ಮಾಡ್ಕೊಂಡು ಆ ಟೈಮಲ್ಲಿ ನೋಡ್ಕೊಳ್ಳಿ. ಸೊ ಇಲ್ಲಿ ಚಂದ್ರ ವೃಷಭ ಲಗ್ನಕ್ಕೆ ಮೂರನೇ ಮನೆ, ಇದಕ್ಕೆ ಇವಾಗ ಪ್ರೆಡಿಕ್ಟ್ ಮಾಡೋಣ. ನಾನು ಹೇಳಿರ್ತಕ್ಕಂಥ ಟೈಮ್ನ ನೋಟ್ ಮಾಡ್ಕೊಂಬಿಡಿ, ಡೇಟ್ನ. ಎಜುಕೇಷನಲ್ಲಿ ಬಹಳ ಕಷ್ಟ ಕೊಡ್ತಕ್ಕಂಥದ್ದು ತೋರಿಸ್ತಾ ಇದೆ ಈ ಗುರುವಿನ ಪ್ರವೇಶ ಚಂದ್ರನ ಮೇಲೆ. ಕಾನ್ಸಂಟ್ರೇಷನ್ ತಪ್ತೀರಾ, ಓದಿದ್ದೆಲ್ಲ ಮರ್ತೋಗುತ್ತೆ, ಸ್ವಲ್ಪ ಸಮಸ್ಯೆ ಮಾಡ್ಕೊಳ್ತಕ್ಕಂಥ ಕಾಂಬಿನೇಷನ್ ಎಜುಕೇಷನಲ್ಲಿ ಆ ಟೈಮಲ್ಲಿ. ಹಾಗೆ ಸೊ ಈ ಕಾಂಬಿನೇಷನ್ ಏನೇನು ಹೇಳುತ್ತೆ ಸೊ ನೋಡೋಣ. ಜಾಬಲ್ಲಿ ತುಂಬ ಬಿಸಿ ಬಿಸಿ ಸ್ಟ್ರೆಸ್ಸು ಜಾಸ್ತಿ ಕೊಡ್ತಕ್ಕಂಥದ್ದು, ಹೆವಿ ಸ್ಟ್ರೆಸ್ಸು ಮೂರನೇ ಮನೆ. ಮಾತುಕತೆ ಕಮ್ಯುನಿಕೇಷನಲ್ಲಿ ಗೆಲ್ತಕ್ಕಂಥದ್ದು, ಕಮ್ಯುನಿಕೇಷನಿಂದ ಲಾಭ. ಏಕೆಂದರೆ ಇಲ್ಲಿ ಮೂರನೇ ಮನೆ, ಇಲ್ಲಿ ಹನ್ನೊಂದನೇ ಮನೆ, ಬಹಳ ಟ್ಯಾಲೆಂಟ್ ಯಾರ್ಯಾರಿಗಿರುತ್ತೆ ಕಮ್ಯುನಿಕೇಷನಲ್ಲಿ ಪ್ರಾಜೆಕ್ಟಲ್ಲಿ ಗೆಲ್ತಕ್ಕಂಥದ್ದು ಬಹಳ ಚೆನ್ನಾಗಿ ತೋರಿಸ್ತದೆ. ಬಟ್ ತಲೆಬಿಸಿ ಜಾಸ್ತಿ. ಬಿಸ್ನೆಸ್ಸಲ್ಲಿ ಎಫರ್ಟ್ ಹಾಕಬೇಕು, ಏಕೆಂದರೆ ಇಲ್ಲೂ ಒಂದನೇ ಮನೆ, ಇಲ್ಲೂ ಮೂರನೇ ಮನೆ, ಎರಡೂ ಕಷ್ಟಗಳನ್ನ ಕೊಡ್ತಕ್ಕಂಥ ಮನೆ. ಅಂದರೆ ಒಂದು ಅಂದರೆ ಸೆಲ್ಫ್ ಎಫರ್ಟು, ಮೂರು ಅಂದರೆ ಎಫರ್ಟು, ಎರಡೂ ಸೇರಿಸಿದರೆ ಯಾರು ಎಫರ್ಟ್ ಚೆನ್ನಾಗಿ ಹಾಕ್ತಾರೆ ಅವ್ರಿಗೆ ಲಾಭ. ಏಕೆಂದರೆ ಹನ್ನೊಂದಿದೆ. ಎಫರ್ಟ್ ಹಾಕಿಲ್ಲ ಅಂದರೆ ಲಾಭ ಬರಲ್ಲ, ಎಫರ್ಟ್ ಹಾಕಲೇಬೇಕು, ಆವಾಗ ನಿಮಗೆ ಲಾಭ. ಸೊ ಆ ರೀತಿ ಸ್ವಲ್ಪ ಹೆಚ್ಚಾಗಿ ಬಿಸ್ನೆಸ್ಸಲ್ಲಿ ತೋರಿಸ್ತಾ ಇದೆ. ಕಮಿಷನ್ ಏಜೆಂಟ್ಗಳಿಗೆ ಸಿಕ್ಕಾಪಟ್ಟೆ ಲಾಭ ವೃಷಭ ಲಗ್ನ, ಯಾಕೆಂದರೆ ಮೂರನೇ ಮನೆ ಕಮಿಷನ್ ತೋರಿಸುತ್ತೆ, ಸೇಲ್ಸ್ ತೋರಿಸುತ್ತೆ, ಮಾರ್ಕೆಟಿಂಗ್ ತೋರಿಸುತ್ತೆ, ವಿಪರೀತ ಲಾಭ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಹಾಗೆ ಯಾರಾದರೂ ಆಸ್ತಿ ಸೇಲ್ ಮಾಡೋರಿಗೆ, ನನ್ನದು ಸೈಟ್ ಇದೆ, ಮನೆ ಇದೆ, ಸೇಲ್ ಮಾಡೋದಕ್ಕೆ ಒಳ್ಳೆ ಟೈಮ್, ಒಳ್ಳೆ ಲಾಭ ಬರ್ತಕ್ಕಂಥದ್ದು ಅದ್ಭುತವಾಗಿ ತೋರಿಸ್ತಾ ಇದೆ. ಎಲ್ಲಿಂದ? ಹದಿಮೂರು ಜೂನಿಂದ ಹತ್ತೊಂಬತ್ತು ಆಗಸ್ಟ್ ಮತ್ತು ಇಪ್ಪತ್ತೊಂಬತ್ತು ನವೆಂಬರಿಂದ ಹತ್ತು ಏಪ್ರಿಲ್ ಒಳ್ಳೆ ಲಾಭ. ಇಲ್ಲ ಸರ್ ನಾನು ಮನೆ ತೊಗೋಬೇಕಿತ್ತು ಈ ವರ್ಷ ಅಂದರೆ ಹದಿಮೂರನೇ ತಾರೀಕು ಜೂನ್ ಒಳಗಡೆ ತೊಗೋಬೇಕು. ನಾನು ವೆಹಿಕಲ್ ತೊಗೋಬೇಕು, ಒಂದು ಮನೆ ತೊಗೋಬೇಕು ಅಂದರೆ ಹದಿಮೂರನೇ ತಾರೀಕು ಜೂನ್ ಕೃತಿಕಾ ನಕ್ಷತ್ರಕ್ಕೆ ಪ್ರವೇಶ ಆಗಿರೋದ್ರಿಂದ.
ರೋಹಿಣಿ ನಕ್ಷತ್ರಕ್ಕೆ ಪ್ರವೇಶ ಆದಾಗ ಮಾರ್ತಕ್ಕಂಥ ಕೆಲಸ, ಕೃತಿಕಾ ನಕ್ಷತ್ರ ತಗೊಳ್ತಕ್ಕಂಥ ಕೆಲಸ ಇಲ್ಲಿ ಗೋಚಾರದಲ್ಲಿ ತೋರಿಸ್ತಾ ಇದೆ. ಹಾಗೆ ಇದು ಮದುವೆ ಜೀವನ ಮಾತುಕತೆ ಆಗುತ್ತೆ, ಬಟ್ ಇಲ್ಲಿ ಎರಡನೇ ಮನೆ ಏಳನೇ ಮನೆ ಯಾವುದು ಬಂದಿಲ್ಲ. ಆದ್ದರಿಂದ ಸ್ವಲ್ಪ ಕಷ್ಟಕರವಾಗಿರ್ತಕ್ಕಂಥದ್ದು ಮದುವೆಗೆ ಆ ಟೈಮಲ್ಲಿ ಸ್ವಲ್ಪ ಹೆಚ್ಚಾಗಿ ತೋರಿಸ್ತಾ ಇದೆ. ಸೆಲ್ಫ್ ಎಫರ್ಟ್ ಹಾಕಬೇಕು ಮದುವೆಗೂ ಕೂಡ. ನಿಮ್ಮ ಜಾತಕದಲ್ಲಿ ಏನಾದರೂ ಚೆನ್ನಾಗಿದ್ದರೆ ಇದು ಸಪೋರ್ಟ್ ಮಾಡುತ್ತೆ, ಜಾತಕನೂ ವೀಕ್ ಅಂದರೆ ಇದು ಸಪೋರ್ಟ್ ಮಾಡೋಕ್ಕೆ ಹೋಗಲ್ಲ. ಯಾಕೆಂದರೆ ಜಾತಕ ಅಂತಕ್ಕಂಥ ಸೆವೆಂಟಿ ಪರ್ಸೆಂಟು, ಇದೊಂದು ತರ್ಟಿ ಪರ್ಸೆಂಟು. ಓಕೆ, ಆರೋಗ್ಯ ನಾರ್ಮಲಾಗಿರುತ್ತೆ, ಯಾಕೆಂದರೆ ಒಂದನೇ ಮನೆ ಮೂರನೇ ಮನೆ ವಾಕಿಂಗ್, ತುಂಬ ಓಡಾಡ್ತಕ್ಕಂಥದ್ದು, ಸ್ಪೋರ್ಟ್ಸ್, ಮೂರನೇ ಮನೆ ಸ್ಪೋರ್ಟ್ಸ್ ಅಂತ ಕರಿತೀವಿ. ಸ್ಪೋರ್ಟ್ಸಲ್ಲಿ ಲಾಭ, ಮಾತುಕತೆಯಲ್ಲಿ ಲಾಭ, ಬರವಣಿಗೆಯಲ್ಲಿ ಲಾಭ ಅದ್ಭುತವಾಗಿ ತೋರಿಸ್ತಾ ಇದೆ ಗುರು ರೋಹಿಣಿ ನಕ್ಷತ್ರ ಪ್ರವೇಶ. ಲಾಭವೋ ಲಾಭ, ಬಟ್ ಆರೋಗ್ಯ ನಾರ್ಮಲ್ ಆಗಿರುತ್ತೆ. ನೆಕ್ಸ್ಟು ಗುರು ಮೃಗಶಿರ ನಕ್ಷತ್ರಕ್ಕೆ ಪ್ರವೇಶ ಆಗ್ತಾನೆ. ಮೃಗಶಿರ ನಕ್ಷತ್ರ ಮೃಗಶಿರ ನಕ್ಷತ್ರ ಡೇಟ್ನ ದಯವಿಟ್ಟು ನೋಟ್ ಮಾಡ್ಕೊಳ್ಳಿ. ಹತ್ತೊಂಬತ್ತನೇ ತಾರೀಕು ಆಗಸ್ಟ್ ಇಂದ ಇಪ್ಪತ್ತೆಂಟು ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಲ್ಲಿ ಪ್ರವೇಶ ಆಗುತ್ತೆ ಗುರು ಮೃಗಶಿರ ನಕ್ಷತ್ರ. ಮತ್ತೆ ರೆಟ್ರೋಗ್ರೇಡ್ನ ಬಿಟ್ಟು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿನಲ್ಲಿ ಹನ್ನೊಂದನೇ ತಾರೀಕು ಏಪ್ರಿಲಿಂದ ಹದಿನಾಲ್ಕನೇ ತಾರೀಕು ಮೇ ಎರಡು ಸಾವಿರದ ಇಪ್ಪತ್ತೈದವರೆಗೂ ಕೂಡ ಅಲ್ಲೂ ಕೂಡ ಗುರು ಮೃಗಶಿರ ನಕ್ಷತ್ರದಲ್ಲಿರ್ತಾನೆ. ನಾನು ಯಾವ್ಯಾವ ಡೇಟ್ ಹೇಳಿದ್ದೀನಿ ಆ ಪ್ರಿಡಕ್ಷನಲ್ಲಿ ಟೈಮಲ್ಲಿ ನೋಡ್ಕೋಬೇಕು, ಅಲ್ಲಿ ನಿಮಗೆ ಅಪ್ಲೈ ಆಗುತ್ತೆ. ಸೊ ಇವಾಗ ಕುಜನ ಒಂದು ನಂಬರ್ನ ನಾವು ಬರ್ಕೋಬೇಕಾಗತ್ತೆ. ಕುಜ ಇಲ್ಲಿ ಏಳನೇ ಮನೆ ಹಾಗೆ ಹನ್ನೆರಡನೇ ಮನೆ. ಈ ಮನೆಗಳು ಏನು ಹೇಳುತ್ತೆ ನೋಡೋಣ. ಕುಜನಿಂದ ಏನು ಬರುತ್ತೆ? ಗುರು ಮೃಗಶಿರ ನಕ್ಷತ್ರದಲ್ಲಿದ್ದಾಗ ಯಾರು ಎಜುಕೇಷನ್ ಮಾಡ್ತಾಯಿದ್ದೀರಾ ಬಹಳ ಡಲ್, ಯಾಕೆಂದರೆ ಒಂದನೇ ಮನೆ ಡಲ್ಲು, ಏಳನೇ ಮನೆ ಹನ್ನೆರಡನೇ ಮನೆ ಸಾಧಾರಣ ಅಂತ ಹೇಳ್ತೀವಿ, ಅಷ್ಟು ಚೆನ್ನಾಗಿಲ್ಲ ಎಜುಕೇಷನ್ನು, ಡಲ್ ಇರ್ತಕ್ಕಂಥದ್ದು. ಬಟ್ ಲೆವೆನ್ ಇರೋದ್ರಿಂದ ಸುಮಾರಾಗತ್ತೆ. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಒಳ್ಳೇದಾಗ್ತಕ್ಕಂಥದ್ದು, ಬಟ್ ಪ್ರೆಷರ್ ಲೋಡ್ ಹೆಚ್ಚಾಗಿರುತ್ತೆ. ಯಾಕೆಂದರೆ ಇಲ್ಲಿ ಹನ್ನೆರಡು ಅಂತ ಬಂತು, ಕೆಲಸದಲ್ಲಿ ಕಿರಿಕಿರಿ, ತುಂಬ ಪ್ರೆಷರು, ತುಂಬ ಹಿಂಸೆ, ಸಣ್ಣ ಪುಟ್ಟ ಬರ್ತಕ್ಕಂಥ ತೋರಿಸುತ್ತೆ. ಆದರೂ ಲೆವೆನ್ ಇರೋದ್ರಿಂದ ಸ್ವಲ್ಪ ಒಳ್ಳೇದಾಗ್ತಕ್ಕಂಥ ತೋರಿಸ್ತಾ ಇದೆ. ವಿದೇಶಕ್ಕೆ ಹೋಗ್ತಕ್ಕಂಥವ್ರಿಗೆ ಎಕ್ಸಲೆಂಟ್ ಟೈಮು, ಯಾಕೆಂದರೆ ಹನ್ನೆರಡು ಅನ್ನೋ ನಂಬರ್ ಬಂದಿದೆ, ಇಲ್ಲ ಹನ್ನೊಂದಿದೆ, ಸಕ್ಸಸ್ ಇದೆ. ಸೆಲ್ಫ್ ಎಫರ್ಟ್ ಹಾಕಿದರೆ ನಾನು ವಿದೇಶಕ್ಕೆ ಹೋಗ್ಬೇಕು ಸರ್, ಏನಾದ್ರು ಜಾಬ್ ಮಾಡ್ಬೇಕು ಸರ್, ಎಕ್ಸಲೆಂಟ್ ಟೈಮ್, ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹಣ ಬರುತ್ತೆ, ಬಟ್ ನಿಲ್ಲೋದಿಲ್ಲ. ಯಾಕೆಂದರೆ ಏಳನೇ ಮನೆ ಬಿಸ್ನೆಸ್ಗೆ ದುಡ್ಡು ಕೊಡುತ್ತೆ, ಹನ್ನೊಂದಿದೆ ಲಾಭನೂ ಬರುತ್ತೆ, ಎಂಟಿದೆ ಗೊತ್ತಿಲ್ಲದೆ ಇರೋ ಲಾಭನೂ ಬರುತ್ತೆ. ಆದರೆ ಹನ್ನೆರಡು ಇರೋದ್ರಿಂದ ಮತ್ತೆ ಅಲ್ಲಿ ಅದೃಷ್ಟ ಡೌನ್ ಆಗ್ತಾಯಿದೆ, ದುಡ್ಡು ಬಂದಿದ್ದು ಮತ್ತೆ ಇನ್ವೆಸ್ಟ್ಮೆಂಟು ಮತ್ತೆ ಸ್ವಲ್ಪ ಸ್ವಲ್ಪ ಲಾಸ್ ತೋರಿಸ್ತಾ ಇದೆ. ಟ್ವೆಲ್ತ್ ಹೌಸ್ ಯಾವಾಗ ಬರುತ್ತೆ? ಯಾಕೆಂದರೆ ಗುರು ಸ್ವಲ್ಪ ಕಡಿಮೆ ಫಲ, ಇಲ್ಲಿ ನಕ್ಷತ್ರ ಫಲನೇ ಇಂಪಾರ್ಟೆಂಟ್ ಆಗಿರೋದ್ರಿಂದ ಕುಜ ನಿಮಗೆ ಸ್ವಲ್ಪ ಲಾಭ ಕೊಟ್ಟು ಜಾಸ್ತಿ ನಷ್ಟ ಮಾಡ್ತಕ್ಕಂಥ ಒಂದು ಇಯರ್ ಆಗುತ್ತೆ. ಆ ಟೈಮಲ್ಲಿ ಕುಜನ ಪ್ರವೇಶ ಆದಾಗ ಸ್ವಲ್ಪ ಲಾಸ್ ಲಾಸ್ ಹೆಚ್ಚಾಗುತ್ತೆ, ಮೈಂಡಲ್ಲಿ ಇಟ್ಕೋಬೇಕು. ಆದರೆ ಲೆವೆನ್ ಇರೋದ್ರಿಂದ ಆ ಲಾಸು ಕಡಿಮೆ ಆಗುತ್ತೆ, ಜಾಸ್ತಿ ಲಾಸ್ ಆಗೋಲ್ಲ, ಕಡಿಮೆ ಲಾಸ್ ಆಗುತ್ತೆ. ಆ ಟೈಮಲ್ಲಿ ನಿಮ್ಮ ಜಾತಕನೂ ಇಂಪಾರ್ಟೆಂಟ್ ಆಗುತ್ತೆ. ದಶಾಭುಕ್ತಿ ಏನಾದ್ರು ಚೆನ್ನಾಗಿತ್ತು ಅಂದರೆ ಇದೇನು ಅಷ್ಟೇನು ಪ್ರಾಬ್ಲಮ್ ಮಾಡೋಕ್ಕೋಗಲ್ಲ, ಇದು ಸೇರಿಸಿ ಲಾಭ ಕೊಟ್ಬಿಡುತ್ತೆ. ದಶಾಭುಕ್ತಿ ಪ್ರಾಬ್ಲಮ್ ಇದೆ ಅಂದರೆ ಈ ಹನ್ನೆರಡನೇ ಮನೆ ಆ್ಯಕ್ಟಿವೇಟ್ ಆಗಿ ನಿಮಗೆ ನಷ್ಟ ಕೊಡ್ತಕ್ಕಂಥದ್ದು ಗೋಚಾರ ರೀತಿ ಕಂಡು ಬರ್ತಾ ಇದೆ. ಸ್ವಲ್ಪ ಇದು ಇವೆಲ್ಲ ನೋಡ್ಕೋಬೇಕು. ಮತ್ತು ಮದುವೆಗೆ ತುಂಬ ಚೆನ್ನಾಗಿದೆ ಟೈಮ್, ಯಾಕೆಂದರೆ ಏಳನೇ ಮನೆ ಇಂಡಿಕೇಷನ್ ಆಗಿದೆ, ಹನ್ನೊಂದನೇ ಮನೆ ಇಂಡಿಕೇಷನ್ ಆಗಿದೆ. ಸ್ವಲ್ಪ ಒಂದನೇ ಮನೆ ಹನ್ನೆರಡನೇ ಮನೆ ಅಡೆತಡೆ ತಂದರೂ ಕೂಡ ಮದುವೆ ಆಗೋರಿಗೆ ಎಕ್ಸಲೆಂಟ್ ಅಂತ ಹೇಳ್ಬೋದು. ಗುರುವಿನ ಮೃಗಶಿರ ನಕ್ಷತ್ರ ಪ್ರವೇಶ. ಸೊ ವೀಕ್ಷಕರೇ, ನಾನು ಹೇಳ್ತಕ್ಕಂಥದ್ದು ಗುರು ದಶ ಭುಕ್ತಿ ಅಂತರ್ಭುಕ್ತಿ ನಡೀತಾ ಇದ್ದರೆ ಮಾತ್ರ ಅಪ್ಲೈ ಆಗುತ್ತೆ ಹೊರತು ನಿಮಗೆ ಎಲ್ಲೂ ಗುರು ಬಂದಿಲ್ಲ, ನಾನು ಹೇಳೋದು ಏನೂ ಬರಲ್ಲ, ಝೀರೋ. ಮೈಂಡಲ್ಲಿ ಇಟ್ಕೊಳ್ಳಿ. ಎಷ್ಟೋ ಜನ ನೋಡ್ಕೊತಾ ಇರ್ತಾರೆ ಸುಮ್ಮನೆ, ನನ್ನ ರಾಶಿ ಇದು ಗುರುಫಲ ಗುರುಫಲ ಗುರುಫಲ, ಸುಮ್ಮನೆ ಏನಕ್ಕೆ ನೋಡ್ಕೋತೀರ ಆ ರೀತಿ? ಯಾರೋ ಹೇಳ್ಬೋದು ನಿಮಗೆ ಟಿ ವಿಲಿ ಕೂತಿರೋರು, ಇಲ್ಲ ಹಂಗಲ್ಲ, ಸತ್ಯ ಮಾತ್ರ ಸಿಗುತ್ತೆ. ಗೋಚಾರ ಅಂತಕ್ಕಂಥದ್ದು ಮೂವತ್ತು ಪರ್ಸೆಂಟ್ ಫಲ ಕೊಡುತ್ತೆ. ಜಾತಕದಲ್ಲಿ ಇಲ್ಲದೇ ಇದ್ದರೂ ಕೂಡ ಇಲ್ಲೇನು ಬರುತ್ತೆ ಸಿಗುತ್ತೆ ನಿಮಗೆ. ಜಾತಕದಲ್ಲಿ ಇದೇ ಫಲ ಇತ್ತು ಅಂದರೆ ಇನ್ನೂ ಎಕ್ಸ್ಟ್ರೀಮ್. ಸೊ ಈ ರೀತಿ ಸೀಕ್ರೆಟ್ಸ್ ಇದೆ. ಇಲ್ಲಿ ರಾಶಿ ಭವಿಷ್ಯ ಅಂತ ಎಲ್ಲೂ ಇಲ್ಲ, ಯಾವ ಶಾಸ್ತ್ರದಲ್ಲೂ ಋಷಿಮುನಿಗಳು ಕೊಟ್ಟಿಲ್ಲ, ರಾಶಿ ಭವಿಷ್ಯಕ್ಕೆ ಪ್ರಾಮುಖ್ಯತೆ ಕೊಟ್ಟಿಲ್ಲ. ಇವತ್ತೆಲ್ಲರೂ ದೊಡ್ಡ ದೊಡ್ಡ ಫೇಮಸ್ ಆಗಿರೋರೆಲ್ಲ ಇದನ್ನು ಹೇಳ್ತಾರೆ, ಏನು ಮಾಡೋಕ್ಕಾಗಲ್ಲ, ಕಲಿಯುಗ ಇರಲಿ. ಬಟ್ ಕರೆಕ್ಟಾಗಿ ಗೊತ್ತಿದ್ದರೆ ಸೈಂಟಿಫಿಕ್ ವೇನಲ್ಲಿ ತಿಳ್ಕೊಳ್ಳಿ. ನಿಮ್ಮ ಲಗ್ನ ಗೊತ್ತಿದೆಯಾ? ಗುರು ಎಲ್ಲಾದರೂ ಒಂದು ಕಡೆ ಜಾತಕದಲ್ಲಿ ಬಂದಿದೆಯಾ? ನಾನು ಹೇಳ್ತಕ್ಕಂಥದ್ದು ಬರುತ್ತೆ. ಗುರು ಇಲ್ಲ ಅಂದರೆ ಬರಲ್ಲ, ಯಾಕೆಂದರೆ ಇರೋದು ಒಂಬತ್ತು ಗ್ರಹ, ನಿಮ್ಗೆ ಯಾವ್ದ್ಯಾವ್ದಿದೆ ಅದನ್ನು ನೋಡ್ಕೊಳ್ಳಿ. ಸ್ವಲ್ಪ ಇದನ್ನು ಮೈಂಡಲ್ಲಿ ಇಟ್ಕೋಬೇಕು ಪ್ರತಿಯೊಬ್ಬರು ಕೂಡ. ಸೊ ಇಷ್ಟು ವೃಷಭ ಲಗ್ನದವ್ರಿಗೆ ಗುರು ಪ್ರವೇಶ, ವೃಷಭ ರಾಶಿಯ ಫಲಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.